ಬೇರೆ ನೀವು ಯಾವ್ಯಾವ ಒಂದು ರೋಗಗಳಿಗೆ ಒಂದು ಚಿಕಿತ್ಸೆನ ಕೊಟ್ಟಿದ್ದೀರಾ? ಸೊ ಅದನ್ನು ಒಂದು
ಆ್ಯಂಗ್ಸಿಟಿ, ಇನ್ಸೋಮಿಯಾ, ಅದೇ ಥರ ನಿದ್ದೆ ಬರದೇ ಇರೋದು, ಸುಮಾರು ವರ್ಷದಿಂದ ತಲೆನೋವು ಇದ್ದೇ ಇರುತ್ತೆ ಕೆಲವ್ರಿಗೆ.
ನಿದ್ದೆ ಬರದೇ ಇರೋದು.
ಅದು ಇದು ನೆಗೆಟಿವ್ ಅಂತ ಬಂದಿರೋವಂಥ ಪ್ರೊಸೀಜರು ಆವಾಗಿಂದ ಆವಾಗೇ ಕ್ಲಿಯರ್ ಆಗೋಗುತ್ತೆ.
ಹ್ಞೂ
ಕೆಲವು ನಾನು ಪ್ರೊಸೀಜರ್ ಹೇಳ್ಕೊಡ್ತೀನಿ, ಅದು ಮಾಡಿದ್ರೆ ಸಾಕು, ಅವ್ರಿಗೆ ಕಂಪ್ಲೀಟಾಗಿ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗುತ್ತೆ.
ಹ್ಞೂ ಅಂದರೆ ನೀವು ಮಂತ್ರ ಕೂಡ ಕೊಡ್ತೀರ?
ಏನೇ ಇದು ಜ್ವರನೂ ತೆಗಿತೀನಿ ಸರ್, ಫೀಲ್ ಆಗುತ್ತೆ ಆ ಟೈಮ್ಗೆ ಜ್ವರ.
ಹ್ಞೂ ಹ್ಞೂ ಹ್ಞೂ
ಮಕ್ಕಳಿಗೆಲ್ಲ ನಾನು ಕಾಲ್ ಮಾಡ್ತಾರೆ, ಆ ಟೈಮ್ ಜ್ವರನೂ ಹೋಗುತ್ತೆ.
ಹ್ಞೂ ಹ್ಞೂ
ನೆಗೆಟಿವ್ ಅಂತ ಬಂದರೆ ಕರೆಕ್ಟಾಗಿ ಕ್ಲಿಯರ್ ಆಗೋಗುತ್ತೆ.
ಹ್ಞೂ
ಗ್ರಹಗತಿಗಳಿಂದ ಬಂದಿದ್ರು ಕೆಲವೊಂದು ಮಂತ್ರಗಳು ಕೊಡ್ತೀನಿ, ಶಾಂತ ಶಾಂತವಾಗ್ತದೆ.
ಹ್ಞೂ ಸೊ ಅಷ್ಟು
ಓಕೆ, ಇದೆಲ್ಲ ಮೇನ್ ಚಿಕ್ಕದಿಂದ ದೊಡ್ಡದವ್ರಿಗೆ ಏನೇ ಕಾಯಿಲೆ ನಾನು ಅದನ್ನ ಕ್ಲಿಯರ್ ಮಾಡಿ ಕ್ಲಿಯರ್ ಫಸ್ಟು ತಲೆನೋವು ಬರ್ಬೋದು, ಆಮೇಲೆ ನಿದ್ದೆ ಫೈನಾನ್ಸಲ್ಲಿ ಹೊಡ್ತಾ ಬೀಳುತ್ತೆ, ಫೈನಾನ್ಸ್ ಇಲ್ಲ ಅಂದರೆ ಮನೇಲಿ ಜಗಳಗಳು ಸೆಟ್ ಆಗುತ್ತೆ.
ವಾಸಿ ಮಾಡ್ತೀರ? ಹ್ಞೂ
ಇದೆಲ್ಲ ನೆಗೆಟಿವ್ ಸಿಂಪ್ಟಮ್ಸ್. ಇದರಲ್ಲಿ ನಾವು ಪ್ರೊಟೆಕ್ಷನ್ ಮಾಡ್ಬೇಕಂತಂದ್ರೆ ಭಗವಂತನ ನಾಮ ಸ್ಮರಣೆ ಯಾವಾಗಲೂ ಇರಬೇಕು. ಕೀರ್ತನೆಯ ಸದಾ ಹರಿ, ಯಾವಾಗಲೂ ನಾವು ಹರಿದಾನ ಹರಿಸ್ತಂಕರ್ ಮಾಡಬೇಕಾದ್ರೆ.
ಹ್ಞೂ
ಆಮೇಲೆ
ಆಮೇಲೆ ಇದು ಇವಾಗ ನೆಗೆಟಿವ್ ಬಗ್ಗೆ ಹೇಳ್ತಾ ಇದ್ರಿ, ಅಂದರೆ ನೆಗೆಟಿವ್ ಥಾಟ್ಸು, ಈಗ ನೆಗೆಟಿವ್ ಏನೋ ಬಂದು ಸೇರ್ಕೊಳ್ಳುತ್ತೆ, ಎಲ್ಲ ದಾಟಿರ್ತಾರೆ.
ಹ್ಞೂ
ಸೊ ಅದು ಅದು ನೆಗೆಟಿವ್ ಅನ್ನೋದು ಹೇಗೆ ನಮಗೆ ಅದು ಪರಿಣಾಮ ಬೀಳುತ್ತೆ ಸರ್, ಅದ್ರ ಬಗ್ಗೆ ತಿಳಿಸ್ಕೊಡ್ತೀರಾ?
ಹ್ಞೂ ಓಕೆ, ಅದು ಹೇಳಿದ್ನಲ್ಲ, ಇವಾಗೆಲ್ಲ ಚಕ್ರ ಬ್ಲಾಕ್ ಆದಾಗ ಅವರ ಅದೇ ನಮ್ಮ ಚಕ್ರ ಎಲ್ಲ ವೀಕ್ ಆಗುತ್ತೆ.
ಓಕೆ.
ಆವಾಗ ಏನಾಗುತ್ತೆ, ಅವರ ಚಕ್ರ ವೀಕ್ ಆದಾಗ ಅವರ ಆಟೋಮೆಟಿಕ್ಕಾಗಿ ಡಲ್ ಆಗುತ್ತೆ.
ಹ್ಞೂ ಹ್ಞೂ
ಡಲ್ ಆದಾಗ ನಮ್ಮ ಮನ್ಸಿಂತಾನೆ ಬಂದಿರಲಿ ಅಥವಾ ಭೂತ ಪ್ರೇತ ಅಂತಲೇ ಬರಲಿ ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಅಂತಲೇ ಬರಲಿ, ಫಸ್ಟ್ ತ್ರೀ ಡೇಸ್ ನಮಗೆ ಗೊತ್ತಾಗುತ್ತೆ. ಸ್ಟಾರ್ಟಿಂಗ್ ತ್ರೀ ಡೇಸಲ್ಲಿ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಫಸ್ಟು ತಲೆನೋವು ಬರ್ಬೋದು, ಆಮೇಲೆ ನಿದ್ದೆ ನಿದ್ದೆ ಅಳ್ಳಾಡ್ತಿರ್ತೀವಿ ನೋಡಿ, ನಿದ್ದೆ ಬರಲ್ಲ, ಓಡಾಡ್ತೀವಿ ಓಡಾಡ್ತೀವಿ ಅದು ಮಾಡ್ತೀವಿ, ನೀರು ಕುಡಿತೀವಿ, ಬಂದು ಮಲಗ್ತೀವಿ, ಇರಿಟೇಷನ್ ಆಗಿ ಸ್ಟಾರ್ಟ್ ಆಗುತ್ತೆ. ಭಯ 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 ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ತಲೆ ಭಾರವಾಗಿರುತ್ತೆ.
ಹ್ಞೂ
ಆಮೇಲೆ ಎರಡು ಮೂರು ದಿವಸ ಆದಮೇಲೆ ಹೆವಿ ಭುಜ ನೋವು ಬರುತ್ತೆ, ಮಂಡಿ ನೋವು ಬರುತ್ತೆ. ಆ ಪೇನ್ ಒಂದೇ ಕಡೆ ಇರಲ್ಲ, ಓಡಾಡ್ತಿರುತ್ತೆ.
ಹೌದು ಹೌದು.
ಇಲ್ಲಿ ಒಂದ್ಸಲ ಇಲ್ಲಿ ಬರುತ್ತೆ, ಒಂದ್ಸಲ ಮಂಡಿ ನೋವು ಬರುತ್ತೆ, ಒಂದ್ಸಲ ಸೊಂಟ ನೋವು ಬರುತ್ತೆ, ಒಂದ್ಸಲ ತಲೆ ಭಾರ ಆಗುತ್ತೆ, ಈ ಥರ ಆಗ್ತಾ ಇರುತ್ತೆ. ಇದೆಲ್ಲ ನೆಗೆಟಿವ್ ಸಿಂಪ್ಟಮ್ಸ್.
ಹ್ಞೂ ಹ್ಞೂ
ಅದೇ ಹೇಳಿದ್ನಲ್ಲ, ಇದೆಲ್ಲ ಆದಮೇಲೆ ಫಸ್ಟು ಫೈನಾನ್ಸಲ್ಲಿ ಬ್ಲಾಕ್ ಆಗ್ತಾ ಇರುತ್ತೆ, ಗೊತ್ತಾಗ್ತಾ ಇರಲ್ಲ.
ಸೊ ಅದು ಬ್ಲಾಕೇಜಸ್ ಆಗುತ್ತೆ.
ಏನೇ ಕಾರ್ಯ ಇನ್ನೇನು ಆಗ್ಬೇಕು ಅನ್ನೋದು ಮುಂದಕ್ಕೆ ಹೋಗ್ತಾ ಇರುತ್ತೆ, ಗೊತ್ತಾಗ್ತಾ ಇರಲ್ಲ.
ಹ್ಞೂ ಓಕೆ.
ಇದೆಲ್ಲ ನೆಗೆಟಿವ್ ಸಿಂಪ್ಟಮ್ಸು. ಆಮೇಲೆ ಇದು ಜಗಳಗಳಾಗ್ತಾ ಇರುತ್ತೆ ಮನೇಲಿ, ಮಾನಸಿಕವಾಗಿ ಇದು ವೇದನೆ. ಫಸ್ಟು ಫೈನಾನ್ಸಲ್ಲಿ ಹೊಡ್ತಾ ಬೀಳುತ್ತೆ, ಫೈನಾನ್ಸ್ ಇಲ್ಲ ಅಂದರೆ ಮನೇಲಿ ಜಗಳಗಳು ಸೆಟ್ ಆಗುತ್ತೆ.
ಹ್ಞೂ
ಇದೆಲ್ಲ ನೆಗೆಟಿವ್ ಸಿಂಪ್ಟಮ್ಸ್. ಫೈನಾನ್ಸಲ್ಲಿ ಆದಮೇಲೆ ನೆಕ್ಸ್ಟು ಬಾಡಿಗೆ ಎಫೆಕ್ಟ್ ಕೊಡ್ತಾ ಬರುತ್ತೆ. ಇದೆಲ್ಲ ಹೇಳಿದ್ನಲ್ಲ, ನಿದ್ದೆ ಬರ್ದಿರೋದು ಅವು ಇವು ಇವು ಇದೆಲ್ಲ ಹಿಂಗೆಲ್ಲ, ಇದೆಲ್ಲನೂ ನೆಗೆಟಿವ್ನ ಅರ್ಥ ಮಾಡ್ಕೊಳ್ಳೋಕ್ಕೂ ಒಂದು ಇದು.
ಹ್ಞೂ
ಸೊ ಆಮೇಲೆ ಇದೆಲ್ಲ ಹೋಗ್ಬೇಕಾದ್ರೂ ಅಷ್ಟೇ, ಒಬ್ರದ್ದು ಇವಾಗ ನಾನೇನೋ ಮಂತ್ರದ ಹೇಳಿದೆ ಅವತ್ತೇ ಕ್ಲಿಯರ್ ಮಾಡಿದೆ, ಇವರೇ ಮಾಡ್ಕೊತೀನಿ ಅಂತಂದರೆ ಜಪ ಮಾಡಬೇಕು.
ಹ್ಞೂ
ಸ್ಟಾರ್ಟಿಂಗ್ ಜಪ ಧ್ಯಾನ ಕೆಲವೊಂದು ಪ್ರೊಸೆಸ್ ಆಮೇಲೆ ನಾನು ನೋಡ್ತೀನಿ, ಎಲ್ಲನೂ ಹೇಳಿ ಒಂದೇ ದಿವಸದಲ್ಲಿ ಆಗಲ್ಲ ಎಲ್ಲ ಹೇಳ್ಕೊಡೋಕ್ಕೆ.
ಜಪ ಧ್ಯಾನ ಎಲ್ಲ ಮಾಡಬೇಕಾದ್ರೆ ನಮಗೆ ಹೆವಿನೆಸ್ ಆಗುತ್ತೆ. ಕೆಲವ್ರಿಗೆ ತಲೆ ಸುತ್ತ ಹೆವಿನೆಸ್ ಇದ್ದವ್ರಿಗೆ, ಕೆಲವ್ರಿಗೆ ನಾನು ಇದೆಲ್ಲ ಆದ್ಮೇಲೆ ಕ್ಲಿಯರ್ ಮಾಡಿ ಮತ್ತೆ ಬಂದಿರ್ತೀನಿ. ಕೆಲವ್ರ ಮನೇಲಿ ಮನೇಲೇನೋ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋರು ಇರ್ತಾರೆ.
ಓ ಓಕೆ.
ಅದು ಬೇಜಾರು ಸರ್ ಹೇಳೋಕ್ಕೆ. ಇದ್ದಾವೆ ಎಷ್ಟೊಂದು ಎಷ್ಟೊಂದು ಜನಗಳಿದ್ದಾರೆ, ಆ ಮನೆ ಮನೇಲೇನೆ ಮಾಡ್ತಿರ್ತಾರೆ. ಅದು ಏನು ಸ್ವಾರ್ಥಕ್ಕಾಗಿ, ಗಂಡಂಗೆ ಇನ್ನೂ ಏನೋ ಅಫೇರ್ ಇರುತ್ತೆ ಅಂದ್ಕೊಳ್ಳಿ, ಹೆಂಡ್ತಿನ ಮನೆಯಿಂದ ಓಡಿಸ್ಬೇಕಂತ ಇರುತ್ತೆ, ಈ ಥರದ್ದೆಲ್ಲ ನಡೀತಾ ಇದ್ದಾವೆ.
ಹ್ಮ್ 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 ಹ್ಮ್
ಸೊ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ಬೇಕಂತೇಳಿ ಅವ್ರನ್ನ ಹಾಸಿಗೆ ಹಿಡಿಸ್ಬಿಟ್ಟಿರ್ತಾರೆ. ಆ ಥರದ್ದೆಲ್ಲ ಇದ್ದಾವೆ, ತುಂಬ ಕೇಸಸ್ ಇದ್ದಾವೆ ಈ ಥರದ್ದೆಲ್ಲ.
ಓ
ನಾನು ಅದಕ್ಕೆ ದಯವಿಟ್ಟು ಯಾರೂ ಮಾಡಿಸ್ಬೇಡ ಅಂತ ನನ್ನ ರಿಕ್ವೆಸ್ಟು. ಯಾಕಂದರೆ ಇರೋವರೆಗೂ ನಾವೇನು ಭೂಮಿ ಮೇಲೆ ಯಾರೂ ಶಾಶ್ವತವಾಗಿಲ್ಲ.
ಹೌದು.
ಇವತ್ತೆಲ್ಲ ಅವ್ರು ನಾವು ನಾವು ಹೋಗ್ಬೇಕು, ಅವರು ಹೋಗೋದನ್ನೇ. ಇರೋವರೆಗೂ ಪ್ರೀತಿ ವಿಶ್ವಾಸ ಪ್ರಾಮಾಣಿಕವಾಗಿ ಚೆನ್ನಾಗಿರಲಿ ಅನ್ನೋದನ್ನೇ ನನ್ನ ಆಸೆ ಹೇಳೋದು ಎಲ್ರಿಗೂ ಇಷ್ಟಪಡ್ತೀನಿ. ಸೊ ಇವಾಗ ನೆಗೆಟಿವ್ ಹೆಂಗೆ ಬರೋದಂತ ಹೇಳಿದೆ, ಹೆಂಗೆ ಅನುಭವ ಆಗುತ್ತೆ ಅಂತ ಹೇಳಿದೆ.
ಹ್ಮ್
ಇದರಲ್ಲಿ ನಾವು ಪ್ರೊಟೆಕ್ಷನ್ ಮಾಡ್ಬೇಕಂತಂದ್ರೆ ಭಗವಂತನ ನಾಮ ಸ್ಮರಣೆ ಯಾವಾಗಲೂ ಇರಬೇಕು, ಭಾಗವತ ಓದಬೇಕು. ಇದು ನನ್ನ ಮೇನ್ ಉದ್ದೇಶ. ಇದು ಇದು ಬಿಟ್ಟು ನನಗೆ ಇದರಲ್ಲೂ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಇನ್ನೇನೇನು ಮಾಡಬೇಕು ಅನ್ನೋದು ನಾನು ಹೇಳ್ತೀನಿ. ನಾನು ಬೇಕಾದ್ರೆ ಅದು ನೆಕ್ಸ್ಟ್ ಇದ್ರೊಳಗಡೆ ಎಲ್ಲ ಹೇಳ್ತೀನಿ. ಆದರೆ ಸದಾ ಯಾವಾಗಲೂ ಭಗವಂತನ ಸ್ಮರಣೆ, ಭಗವಂತನ ಧ್ಯಾನ, ಭಗವಂತನ ಮೇಲೆ ಪ್ರಜ್ಞೆ ಇದ್ದರೆ, ಬುಕ್ಸ್ ಓದ್ತಾ ಇದ್ದರೆ, ನಾವು ಒಂದು ಎರಡು ಅವರ್ ಆದರೂ ನಮಗೆ ಅಂತ ಸ್ಪೆಂಡ್ ಮಾಡಬೇಕು ದೇವ್ರಿಗಾಗಿ, ನಮಗಾಗಿ ನಮಗಾಗಿ ಮಾಡಬೇಕು. ಸೊ ಇದು ನನಗೆ ಇಂಟ್ರೆಸ್ಟ್ ಇಲ್ಲ ಹಂಗಿಲ್ಲ ಅಂತಂದರೆ ನಾವು ಈ ಈ ಜಗತ್ತನ್ನ ಫೇಸ್ ಮಾಡಲೇಬೇಕು.
ಸರ್, ಇಲ್ಲಿ ತನಕ ನೀವು ಸಾಕಷ್ಟು ಒಂದು ಒಳ್ಳೊಳ್ಳೆ ಆ, ಮಾಹಿತಿನ ನಮ್ಮ ಆ, ಜನರಿಗೆ ನೀವು ಆ, ಕೊಡ್ತಾ ಬರ್ತಾ ಇದ್ದೀರಾ. ತುಂಬ ಇದನ್ನೆಲ್ಲ ಫಾಲೋ ಮಾಡಿದ್ರೆ ಆ್ಯಕ್ಚುಲಿ ಅವರನ್ನ ಅವರು ಹೇಗೆ ಕ್ಲೆನ್ಸ್ ಮಾಡ್ಕೋಬೋದು, ಸೊ ಅವರು ನೆಗೆಟಿವ್ ಹೇಗೆ ಕಂಡುಕೊಳ್ಬೋದು, ಇದೆಲ್ಲ ಒಳ್ಳೊಳ್ಳೆ ಉಪಯುಕ್ತವಾದಂಥ ಮಾಹಿತಿನ ಆ, ಕೊಡ್ತಾ ಬಂದಿದ್ದೀರಾ ನಮ್ಮ ವೀಕ್ಷಕರಿಗೆ. ಆ, ಭಾಳಷ್ಟು ಜನಕ್ಕೆ ಇದು ಉಪಯೋಗ ಆಗುತ್ತೆ ಅಂತ ಭಾವಿಸ್ತೀನಿ ನಮ್ಮ ಈ ವಿಡಿಯೋ. ಸರ್, ಇವಾಗ ಆ, ಇನ್ನೊಂದು ಪ್ರಶ್ನೆ ಏನು ಅಂದರೆ, ಇವಾಗ ಧರ್ಮ ಮತ್ತು ಆಧ್ಯಾತ್ಮ ಅಂದರೆ ನಾವು ಹಳೆ ನಾವು ಪುಸ್ತಕಗಳು ಆ, ನಾವು ಓದೋವಾಗ ನಮ್ಮ ಗ್ರಂಥಗಳನ್ನು ಧರ್ಮದಿಂದ ಬದುಕಿ, ನಿಮ್ಮ ಧರ್ಮ ನೀವು ಆ, ಪ್ರಾಮಾಣಿಕವಾಗಿ ಮಾಡಿ ಅಂತ ಹೇಳ್ತಾರೆ.
ಹ್ಞೂ
ಸೊ ಆಧ್ಯಾತ್ಮ ಅಂತ ತಗೊಂಡಾಗ ನಾವು ಆ ಧರ್ಮವಾಗೂ ಇರಬೇಕು, ಈ ಕಡೆ ನಾವು ಆಧ್ಯಾತ್ಮಿಕವಾಗೂ ನಾವು ಇರಬೇಕು ಅಂತಾರೆ.
ಹ್ಞೂ ಹ್ಞೂ ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ.
ಸೊ ಅದ್ರ ಬಗ್ಗೆ ನಮ್ಗೆ ತಿಳಿಸ್ಕೊಡಿ. ಅಂದರೆ ಸ್ವಲ್ಪ ಕನ್ಫ್ಯೂಷನ್ ಇದೆ ಅದು.
ಹೌದೌದು. ಇವಾಗ ಏನಂದರೆ, ಇವಾಗ ಇಂಗ್ಲೀಷಲ್ಲಿ ಧರ್ಮ ಅಂದರೆ ರಿಲಿಜನ್ ಅಂತ ತಗೊಳ್ತಾರೆ.
ಹೌದು, ರಿಲಿಜನ್ ಅಂತ ಹೇಳ್ತೀವಿ. ಹೌದು.
ಅದು ಬೇರೆ ಕಾನ್ಸೆಪ್ಟು, ಸ್ಪಿರಿಚುವಲ್ ಅಂದರೆ ಬೇರೆ.
ಹ್ಮ್
ಸ್ಪಿ ಸ್ಪಿರಿಚುಯಾಲಿಟಿಗೂ ಧರ್ಮಕ್ಕೂ ಒಂದೇ ಮಾಡೋಕ್ಕೆ ಹೋಗ್ಬಾರ್ದು. ರಿಲಿಜನ್ ಅಂದರೆ ಧರ್ಮ ಅನ್ನೋದೇನೂ ಅಲ್ಲ, ನಮ್ಮ ಸ್ವಭಾವ.
ಹ್ಮ್ ಹ್ಮ್ ಹ್ಮ್
ನಾನು ಆವಾಗಲೇ ಹೇಳಿದೆ, ನಮ್ಮ ಇವಾಗ ಧರ್ಮಕ್ಕೆ ಭಾಗವತಂ ಪುರಾಣದಲ್ಲಿ ತಗೊಂಡ್ರೆ ಧರ್ಮಕ್ಕೆ ನಾಲ್ಕು ಪಾದ ಇದೆ.
ಹ್ಮ್
ಸ ತಪಸ್ಸು, ಸ್ವಚ್ಛತೆ, ಶೌಚ ಅಂದರೆ ಇದು, ನೆಕ್ಸ್ಟು ಅಹಿಂಸೆ ಅಂದರೆ ದಯೆ ದಯೆ ಹೇಳ್ತಾರೆ. ಆಮೇಲೆ ಸತ್ಯ ಸತ್ಯ ದಯೆ, ಶುದ್ಧತೆ ಮತ್ತು ಇದು ತಪಸ್ಸು. ಇದು ನಾಲ್ಕು ಧರ್ಮದ ಪಾದ. ಓಕೆನಾ? ಇವಾಗ ಇದನ್ನು ವಿರುದ್ಧವಾಗಿ ಹೋಗ್ತಾ ಇದ್ದೀವಿ ಕೆಲವರು. ಸುಳ್ಳು ಪ್ರತಿಷ್ಠೆ, ಅಹಂಕಾರ, ಇದರಿಂದ ನಮ್ಮ ಸತ್ಯತೆ ಸತ್ಯತೆ ಕುಗ್ತಾ ಇದೆ.
ಹೌದು.
ಆಮೇಲೆ ಇವಾಗ ಜೂಜಾಟ, ಟಿ ವಿ ನೋಡೋದು, ಮೊಬೈಲ್ ನೋಡೋದು, ಎಲ್ಲೆಲ್ಲೋ ಟೈಮ್ ಪಾಸ್ ಮಾಡೋದು, ಇದೆಲ್ಲ ಏನು ಮಾಡುತ್ತೆ, ನಮ್ಮ ತಪಸ್ಸಿನ ಶಕ್ತಿ ಕುಗ್ತದೆ.
ಹ್ಮ್ ಹ್ಮ್
ಓಕೆನಾ? ಸುಮ್ಮನೆ ಟೈಮ್ ಪಾಸ್ ಮಾಡ್ತಾರೆ, ನಮ್ಮ ಹೋಗ್ತಾ ಇರುತ್ತೆ. ತಪಸ್ಸು ಮಾಡೋಕ್ಕೆ ಇವಾಗ ಯಾರು ಕಠಿಣವಾಗಿ ಏನೋ ನಡ್ಕೊಳ್ಳಲ್ಲ. ಸೊ ಇವಾಗ ನೋಡಿ, ತಪಸ್ಸಂದ್ರೆ ಏನೋ ತ ಕಾಡಲ್ಲೋಗಿ ಮಾಡ್ಬೇಕು ಆ ಥರ ಅಲ್ಲ. ನಮ್ಮ ದಿನನಿತ್ಯದಲ್ಲಿ ಕಂಟ್ರೋಲ್ ಲೈಫ್, ಕಂಟ್ರೋಲ್ ಆಗಿರೋವಂಥದ್ದು. ಇವಾಗ ನಾನು ಹೇಳ್ತೀನಿ ಕೆಲವ್ರಿಗೆ, ಇದು ಈ ಇದನ್ನು ಬಿಡಿ, ಕೆಲವೊಂದು ತತ್ವಗಳನ್ನ ಪಾಲಿಸಿ ಅಂತ ಹೇಳ್ತೀನಲ್ಲ, ಅದನ್ನು ನಡ್ಕೊಳಕ್ಕಾಗಲ್ಲ.
ಹ್ಮ್ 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 ಹ್ಮ್
ಚಿಕ್ಕ ಪುಟ್ಟ ನಡ್ಕೊಳ್ಳೋದನ್ನೇ ಅದನ್ನೇ ಕಠಿಣವಾಗಿರೋ ಅಂದ್ರೆ ತಪಸ್ಸು, ದೇಹ ದಂಡಿಸೋದನ್ನ ಅಂತ ಹೇಳ್ತಾರೆ. ತಪಸ್ಸು ದೇಹನ ಹೆಂಗೆ ದಂಡಿಸ್ಬೇಕಂತಂದ್ರೆ ಒಳ್ಳೆ ಉದ್ದೇಶಕ್ಕಾಗಿ.
ದಂಡಿಸ್
ಇವಾಗ ಹಿರಿಯರಿಗೆ ಪ ಕಾಳು ಬೀಳಪ್ಪ ಅಂತ ಯಾರನ್ನು ಹೇಳಿದ್ರು ಕೂಡ ಅದನ್ನು ಅದನ್ನು ಮಾಡೋಕ್ಕೆ ಕೆಲವರು ಹಿಂಜರಿತಾರೆ ಅಲ್ವಾ?
ಹಿಂಜರಿತಾರೆ. ಹೌದು ಹೌದು, ನಾವು ನೋಡಿದ್ದೀವಿ.
ಸೊ ಇನ್ನು ಇನ್ನು ಕೆಲವರು ಪೂಜೆ ಮಾಡುವಂತಂದ್ರೆ ದೇವಸ್ಥಾನಕ್ಕೆ ಹೋಗು ಅಂದ್ರೆ ಹಿಂಗೆ ಹೋಗ್ಬೇಕಾ, ಅದು ಒಂದು ತಪಸ್ಸೇ ಆಗುತ್ತೆ.
ಹ್ಮ್
ಅದ್ರ ಅದು ಒಂದು ಸಹನ ಶಕ್ತಿ ಇದ್ರೇ ಸ ತಪಸ್ಸು ಮಾಡೋಕ್ಕಾಗೋದು.
ಹ್ಮ್
ಆ ಆ ಒಂದು ಇಂಟ್ರೆಸ್ಟ್ ಇತ್ತಂದ್ರೆ ನಮ್ಮ ತಪಸ್ಸು ಅನ್ನೋದೆಲ್ಲ ಇದೆ. ಆದರೆ ಇದನ್ನು ಇದು ಕುಗ್ತಾ ಇರೋದೇನಂದ್ರೆ ಟೈಮ್ ಪಾಸ್. ಟೈಮ್ ಪಾಸ್ ಮಾಡ್ತಾನೆ ನಾವು ನಮ್ಮ ತಪಸ್ಸನ್ನ ಕುಗ್ಗಿಸ್ತಾ ಇದ್ವಿ.
ಹೌದು. ಹ್ಮ್ ಹ್ಮ್
ಅದರಿಂದ ನಮ್ಗೆ ಏನೋ ಒಂದು ಬೆನಿಫಿಟ್ ಸಿಗುತ್ತೆ ಅನ್ನೋದು. ಇವಾಗ ನೋಡಿ, ಕೆಲವು ಎಲ್ಲ ಒಟ್ಟಿಗೆ ಇದ್ದು ಸತ್ಸಂಗ ಮಾಡೋದು ಇವಾಗ ಯಾರು ಮಾಡ್ತಾ ಇಲ್ಲ. ಎಲ್ಲನೂ ಟೈಮ್ ಪಾಸ್ ಮಾಡೋಕ್ಕೆ ಟುಕ್ ಬೆ ಗೆಟ್ ಟುಗೆದರ್ ಅಂತೆಲ್ಲ ಮಾಡ್ತಾರೆ, ಎಂಜಾಯ್ಮೆಂಟಲ್ಲಿ ಹೋಗ್ತಾರೆ.
ಹೌದು, ಗೆಟ್ ಟುಗೆದರ್ ಅಂತಾರೆ.
ಅದರಲ್ಲಿ ಏನೂ ಇಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಅಷ್ಟೇ. ಈ ಟೈಮ್ ವೇಸ್ಟ್ನ ನಾವು ಫಸ್ಟ್ ಬಿಡಬೇಕು.
ಹ್ಮ್
ತಪಸ್ಸು ಅಂತಂದರೆ ಜ್ಞಾನಗಳು ಸಂಪಾದನೆ ಮಾಡ್ಬೋದು ತಪಸ್ಸಿಂತ್ರ.
ಹ್ಮ್
ಅಂದರೆ ಆ ಸತ್ಸಂಗ ಮಾಡೋದಿಂತ್ರ, ದೇವಸ್ಥಾನಕ್ಕೆ ಹೋಗೋದಂತ ಒಳ್ಳೊಳ್ಳೆ ಎಲ್ಲೋ ಒಬ್ಬರು ನಮ್ಮ ಮೀಟ್ ಆಗ್ತಾರೆ ಏನೋ ಅಂತ ತಿಳ್ಕೊಳ್ಳೋದಕ್ಕೆ.
ಹೌದು.
ಇವಾಗ ಇವಾಗ ನಾನು ಆಗ ನಾನು ನಾನು ಒದ್ಲಾಡಿದ್ದೀನಿ ಜ್ಞಾನ ತಿಳ್ಕೊಳ್ಳೋಕ್ಕೆ ಏನೇನು ಮಾಡಬೇಕು, ಏನು ಬೇಕಾದ್ರೂ ಮಾಡೋಕ್ಕೆ ನಾನು ರೆಡಿ ಇದ್ದೆ, ಸಾಯೋಕ್ಕೂ ರೆಡಿ ಇದ್ದೆ.
ಹ್ಮ್ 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 ಹ್ಮ್
ಈ ಒಂದು ಸಹನೆ ಇತ್ತು. ಆ ಒಂದು ಸಹನೆನೇ ತಪಸ್ಸು ಅಂತ ಹೇಳ್ತಾರೆ. ಸುಮ್ಮನೆ ಹೋಗಿ ಕಣ್ಮುಚ್ಚಿ ಕಡಲ್ ಕೂತ್ಕೊಂಡು ಅದು ಬೇರೆ. ಹಾಂ, ಸೊ ಇದಾಯ್ತಾ ತಪಸ್ಸು ಆಯ್ತಾ. ಇವಾಗ ದಯೆ ಅಂತ ಇರ್ಬೇಕಂತ, ದಯೆ ತತ್ವ ಹೆಂಗೆ ಹಾಳಾಗ್ತಿದೆ ಅಂತಂದ್ರೆ ಪ್ರಾಣಿ ಬಲಿ,
ಪ್ರಾಣಿ ಬಲಿ. ಹ್ಮ್
ಆಮೇಲೆ ಒಬ್ರಿಗೆ ಮೋಸ ಮಾಡೋದು, ಆಮೇಲೆ ಒಬ್ಬರು ದುಡ್ಡು ತೊಗೊಂಡ್ಬಿಟ್ಟು ವಾಪಸ್ ಕೊಡದೇ ಇರೋದು, ಇದೆಲ್ಲನೂ ದಯೆ ಇಲ್ಲದೆ ಇರೋದನ್ನೇ. ಇದು ಈ ಹಿಂಸೆ, ಫಸ್ಟ್ ಹಿಂಸೆ ಮಾಡೋದನ್ನು ಬಿಟ್ಟರೆ ನಮ್ಮ ದಯೆ ಗುಣ ಜಾಸ್ತಿ ಆಗುತ್ತೆ.
ಹ್ಮ್
ಅದನ್ನ ಇಂಪ್ರೂವ್ ಮಾಡ್ಕೋಬೇಕು. ಇದು ಇದು ಧರ್ಮದ ಎರಡನೇ ತತ್ವ. ಇನ್ನೊಂದು ಮೂರನೇದು ಶುದ್ಧತೆ, ಬಹಿರಂಗ ಶುದ್ಧಿ, ಅಂತರಂಗ ಶುದ್ಧಿ ಇದೇ ಅಂತಾರಲ್ಲ. ಚೈತನ್ಯ ಮಹಾಪ್ರಭುಗಳು ಒಂದೆರಡು ಒಂದೆರಡು ಹೇಳಿದ್ದಾರೆ, ತೃಣದಪಿ ಸುನಿಚೇನ ತರೋರಪಿ ಸಹಿಷ್ಣುನ ಅಂತ.
ಹ್ಮ್
ಪ್ರತಿಯೊಬ್ಬರು ನಾವು ಹುಳ್ಳು ಕಡ್ಡಿಕಿನ ಕೀಳವಾಗಿ ನಮ್ಮ ಮನೋಭಾವನೆ ಇರಬೇಕು, ಮತ್ತು ಮರದಷ್ಟು ಸಹನೆ ಇರಬೇಕು.
ಹ್ಮ್ ಹ್ಮ್
ಮತ್ತು ಅಮಾನಿನ ಮಾನದೇನ ಅಂದರೆ ಇತರರು ನಮ್ಮ ಮರ್ಯಾದೆ ಕೊಡಲೇ ಇಲ್ಲ ಅಂದ್ರೆ ನಾವು ಅವರು ಕೊಡೋಕೆ ರೆಡಿ ಇರಬೇಕು. ಈ ಪರಿಸ್ಥಿತಿಯಲ್ಲಿ ನಾವು ಅರೆ ಕೀರ್ತನ ಇವ ಸರ ಸದಾ ಹರಿ, ತೃಣದ ಅಪಿ ಸುನಿಚೇನ ತರೋರಪಿ ಸಹಿಷ್ಣುನ ಅಮಾನಿನ ಮಾನದೇನ ಕೀರ್ತನ ಇವ ಸದಾ ಹರಿ.
ಹ್ಮ್
ಉಳ್ಕಡ್ಡಿಕಿನ ಕೀಳುವಾಗ ನಮ್ಮ ಮನಸ್ಸಿರಬೇಕು. ನಾವು ಅಷ್ಟು ಶ್ರೇಷ್ಠ ಅಲ್ಲ, ಅಹಂಕಾರ ಅಲ್ಲಿ ಕುಗ್ಗಿಬಿಡುತ್ತೆ. ನಾವು ಇವಾಗ ಒಬ್ಬರು ಉಳ್ಕಡ್ಡಿಕಿನ ಕೀಳುವಾಗ ನೋಡಿದ್ರೆ ನಾವು ಅಹಂಕಾರ ತಗ್ಗತ್ತೆ, ಓಕೆನಾ. ತರೋರಪಿ ಮರದಷ್ಟು ಸಹನ ಇರಬೇಕು.
ಹ್ಮ್
ಇವಾಗ ಪ್ರಹ್ಲಾದ ಮಹಾರಾಜಂಗೆ ಅವ್ರ ತಂದೆ ಎಷ್ಟೇ ಕಷ್ಟ ಕೊಟ್ರು ಸಹಿಸ್ಕೊಂಡಲ್ಲ, ಅದು ಆ ಸಹನ ಶಕ್ತಿ ಬರುತ್ತೆ, ನ್ಯಾಚುರಲಾಗಿ ಬರುತ್ತೆ.
ಹೌದು ಹೌದು.
ಯಾವಾಗ ಕೀರ್ತನೆಯೇ ಸದಾ ಹರಿ, ಯಾವಾಗಲೂ ನಾವು ಹರಿದಾನ ಹರಿ ಸಂಕೀರ್ತನೆ ಮಾಡಬೇಕಾದ್ರೆ.
ಹ್ಮ್ ಹ್ಮ್
ಆಮೇಲೆ ಇನ್ನೊಬ್ರು ನಮ್ಮ ಮರ್ಯಾದೆ ಕೊಡಲಿ ಅಂದ್ರೆ ನಾವು ಕೊಡೋಕೆ ರೆಡಿ. ಅದು ಆ ಪರಿಸ್ಥಿತಿ ಇದ್ದರೆ ಮಾತ್ರ ನಾವು ಧರ್ಮ ಫಾಲೋ ಮಾಡೋಕ್ಕಾಗುತ್ತೆ. ಯಾವಾಗ ಭಗವಂತನ ಪ್ರಜ್ಞೆಲಿದ್ದರೆ ಮಾತ್ರ ನಾವು ಧರ್ಮ ಫಾಲೋ ಮಾಡ್ಬೋದು.
ಹ್ಮ್ ಹ್ಮ್ ಮಾತ್ರ ಸಾಧ್ಯ. ಹ್ಮ್.
ಇಲ್ಲಾಂದ್ರೆ ನೀವು ಏನೇ ಧರ್ಮ ಮಾಡಿದ್ರು ಭಗವಂತನ ಮೇಲೆ ಪ್ರೀತಿ ಇಲ್ಲ ಅಂತಂದರೆ ಮಾಡಿ ವ್ಯರ್ಥ ಇಲ್ಲ.
ನಿಜ ನಿಜ ನಿಜ
ಇವಾಗ ಇವಾಗ ಧರ್ಮದ ಹೆಸರಲ್ಲಿ ಕೆಲವರು ಸ್ಕೂಲ್ ಕಟ್ಬೋದು, ಹಾಸ್ಪಿಟ್ಲ್ ಕಟ್ಬೋದು, ಎಲ್ಲ ಮಾಡ್ತಾರೆ. ಆದರೆ ಅಲ್ಲಿ ಸ್ವಾರ್ಥ ಉದ್ದೇಶ ನಡೀತಾ ಇದೆ, ಅಲ್ಲೆಲ್ಲ ಸ್ವಾರ್ಥಕ್ಕೆ ನಡೀತಾ ಇದೆ ಹೊರತು ಭಗವಂತನಾಗಿ ಯಾರು ಮಾಡ್ತಾ ಇಲ್ಲ.
ನಿಜ.
ಏನೋ ಪುಣ್ಯ ಸಂಪಾದನೆ ಮಾಡೋಕೆ ಮಾಡ್ತಾರೆ ಅಂದ್ಕೊಳ್ಳಿ.
ಹ್ಮ್.
ಎಷ್ಟೇ ಪುಣ್ಯ ಸಂಪಾದನೆ ಮಾಡಲಿ ಸ್ವರ್ಗಕ್ಕೆ ಹೋಗ್ತಾನೆ, ತಿರ್ಗಾ ಭೂಮಿ ಮೇಲೆ ಬರ್ಬೇಕು. ಎಷ್ಟೇ ಪಾಪ ಮಾಡ್ರು ನರಕಕ್ಕೆ ಹೋಗ್ತಾನೆ, ತಿರ್ಗಾ ಭೂಮಿಗೆ ಬರ್ಬೇಕು. ಇದು ರಿಪೀಟ್ ಆಗ್ತಾ ಇದೆ. ಈ ಧರ್ಮ ಇವಾಗ ವ್ಯಾಸ ಮಹರ್ಷಿಗಳು ಅವಾಗ ಎಲ್ಲ ಯಾವಾಗಲೇ ಹೇಳಿದ್ನಲ್ಲ, ಎಲ್ಲ ಮಾಡಿ ಎಲ್ಲ ಬರೆದು ನಾಲ್ಕು ವೇದ ಬರೆದು ಎಲ್ಲ ಮಾಡ್ರು ಎಲ್ಲ ಧರ್ಮತತ್ವನೂ ಅಲ್ಲಿ ಸ್ಥಾಪನೆ ಮಾಡಿದ್ರು. ಪುಣ್ಯ ಸಂಪಾದನೆ ಮಾಡಿ ಸ್ವರ್ಗಕ್ಕೆ ಹೋಗೋಕ್ಕೆ ಅದು ದಾರಿ ಇರೋದಷ್ಟೇ, ಮೋಕ್ಷಕ್ಕೆ ಮಾರ್ಗ ಅಲ್ಲ ಅಲ್ಲಿಲ್ಲ.
ಹೌದು.
ವ್ಯಾಸ ಮಹರ್ಷಿಗೂ ಅದು ಫೀಲ್ ಆಯಿತು.
ಹ್ಮ್
ಆವಾಗ ಭಾಗವತ ಬರೆದ್ಮೇಲೆ ಇವಾಗ ನಾವು ಈ ಈ ಕಾನ್ಸೆಪ್ಟ್ ಇವಾಗ ಧರ್ಮ ಮೋಸದಿಂದನೇ ತುಂಬಿದೆ ಎಲ್ಲನೂ.
ಹ್ಮ್
ಇದನ್ನು ಸ್ವಾರ್ಥಕ್ಕಾಗಿ ಬಳಸ್ಕೊಂಡಾಗ ಮೋಸವಾಗುತ್ತೆ, ಅದನ್ನು ಭಗವಂತವಾಗಿ ತಗೊಂಡಾಗ ಅದು ಪರಿಶುದ್ಧವಾಗಿರುತ್ತೆ.
ಹ್ಮ್.
ಸೊ ಇದನ್ನು ಇಲ್ಲಿ ಕನೆಕ್ಟ್ ಮಾಡ್ಬೋದು, ಧರ್ಮ ಮತ್ತು ಸ್ಪಿರಿಚುಯಾಲಿಟಿ ಇಲ್ಲಿ ಕನೆಕ್ಟ್ ಆಗುತ್ತೆ.
ನಿಜ.
ಯಾವಾಗ ನಾವು ಸ್ವಾರ್ಥ ಉದ್ದೇಶದಿಂದ ನಾವು ಧರ್ಮನ ಫಾಲೋ ಮಾಡ್ತೀವಿ ಅಂತ ಹೋದರೆ ಅದು ಪುಣ್ಯ ಸಂಪಾದನೆ ಮಾಡೋಕ್ಕೆ ಅದು ಅದು ಶಾಶ್ವತವಲ್ಲ.
ಹ್ಮ್
ಇದು ಭಾಗವತ್ ಪುರಾಣ ತಿರುಗಿಸತ್ತೆ, ಧರ್ಮ ಧರ್ಮ ಪ್ರೋಚಿತ ಕೈತವ ಅರ್ಥ ಅಂತ ಬರುತ್ತೆ ಶ್ಲೋಕದಲ್ಲಿ, ಎರಡನೇ ಶ್ಲೋಕದಲ್ಲೇ ಬರುತ್ತೆ.
ಹ್ಮ್ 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 ಹ್ಮ್.
ಸೊ ನಮ್ಮ ನಮ್ಮ ಸ್ವಭಾವ ಏನಂತಂದ್ರೆ ಭಗವಂತನ ಪ್ರೀತಿಸೋದು, ಭಗವಂತನ ಸೇವೆ ಮಾಡೋದು, ಇದು ಧರ್ಮ. ಅದು ಬಿಟ್ಬಿಟ್ಟು ನಾವು ನಮಗೇನೋ ಬೇಕು ಅನ್ನೋ ರೀತಿಯಲ್ಲಿ ನಾವು ಧರ್ಮ ಮಾಡೋಕೆ ಹೋದರೆ ಅದು ಧರ್ಮನೇ ಅಲ್ಲ. ಇದು ಭಾಗವತ್ ಪುರಾಣ ಹೇಳುತ್ತೆ. ಸೊ ಭಗವಂತನ ಮೆಚ್ಚಿಸಿ ಮಾಡುವಂಥದ್ದೇ ಧರ್ಮ.
ಧರ್ಮ.
ಬರ್ಮ ಭಗವಂತನ ಮೆಚ್ಚುಗೆ ಆಗಿಲ್ಲದೆ ಇರೋದೆಲ್ಲ ಧರ್ಮ. ಅದು ಧರ್ಮ ಇದ್ರೂ ಕೂಡ ಅದು ಅದು ವ್ಯಾಲ್ಯೂ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ನೀವು ಧರ್ಮ ಮಾಡ್ತೀನಿ ಕರೆಕ್ಟಾಗಿ, ನಾನೆಲ್ಲ ಏನೂ ತಪ್ಪಿಲ್ಲಪ್ಪ ಅಂತ ನಡ್ಕೊಂಡು ಹೋದರೂ ಕೂಡ, ಇವಾಗ ಭೀಷ್ಮ ಮಾಡಿದ್ನಲ್ಲ, ಕೊನೆವರೆಗೂ ಒಂದು ಧರ್ಮ ಫಾಲೋ ಮಾಡ್ದೆ.
ಹ್ಮ್. ಹೌದು. ಹ್ಮ್
ಆದರೂ ಕೊನೆಗೇನಾಯ್ತು, ಎಲ್ಲೋ ಒಂದು ಕಡೆ ತಪ್ಪು ನಡೀತಾನೆ ಬಂತ. ಕೊನೆಗೆ ಅವನು ಅದರಿಂತ್ರನೂ ಆ ಧರ್ಮದಲ್ಲೇ ಇಳಿಯಬೇಕಾಗಿ ಬಂತು. ಅವನು ಅವನ ಧರ್ಮ ಫಾಲೋ ಮಾಡ್ಕೊಳೋದು ಹಂಗಿರಬಾರ್ದು. ನಾವು ಧರ್ಮ ಭಗವಂತನವಾಗಿ ಮಾಡಬೇಕು. ಇದು ನಮಗೇನಾಗುತ್ತೆ ಇವಾಗ, ಯಾಕಂದರೆ ಇದು ದೊಡ್ಡ ಕಾನ್ಸೆಪ್ಟ್. ಧರ್ಮ ಅಂತಂದರೆ ಒಂದು ಚಿಕ್ಕ ವಿಷಯ ಅಲ್ಲ ನಾನು ಮಾತಾಡ್ತಾ ಇರೋದು, ತುಂಬ ದೊಡ್ಡ ಕಾನ್ಸೆಪ್ಟ್.
ಹ್ಮ್.
ಅದೇ ನಿಸ್ವಾರ್ಥ ಇರಬೇಕು, ಭಗವಂತನ ಸೇವೆ ಇರಬೇಕು. ಇಷ್ಟರಲ್ಲೇ ನಮ್ಮ ಧರ್ಮ ಅದಾಗದ ಆಟೋಮೆಟಿಕ್ಕಾಗಿ ನಮ್ಮ ಮನಸ್ಸು ಬದಲಾಗ್ಬಿಡುತ್ತೆ ಸರ್.
ಬದಲಾವಣೆ ಆಗುತ್ತೆ.
ಇವಾಗ ನಾವು ಸಹನದಿಂದ ಮಾಡುವ ಅದೆಲ್ಲ ಮಾಡುವ ಅಂತ ಹೇಳಿದ್ನಲ್ಲ, ಅದೆಲ್ಲ ಆಟೋಮೆಟಿಕ್ಕಾಗಿ ಆಗೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಭಗವಂತನ ಪ್ರೇಮದಲ್ಲಿ ಸದಾ ಕೃಷ್ಣ ಸ್ಮರಣೆ ಮಾಡ್ತಾ ಇದ್ರೆ ನಾನ್ ವೆಜ್ ಅಹಿಂಸೆ ತನಗೆ ತಾನೇ ಬಿಟ್ಬಿಡ್ತೀವಿ.
ಹ್ಮ್ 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 ಹ್ಮ್.
ಬಿಡು ಅಂತ ಹೇಳೋದೇ ಬಿಡು, ಅವ್ರಾಗವರೇ ಬಿಟ್ಬಿಡ್ತಾರೆ. ಆಮೇಲೆ ಒಬ್ರಿಗೆ ಮೋಸ ಮಾಡೋ ಪ್ರವೃತ್ತಿನೂ ಹೋಗ್ಬಿಡುತ್ತೆ.
ಹೌದು.
ಆಮೇಲೆ ಪ್ರಕೃತಿ ಮೇಲೆ ನಾವು ಇವಾಗ ಏನು ಪ್ರಭುತ್ವ ಸಾಧಿಸೋಕೆ ಹೊರಟಿದ್ದೀವಲ್ಲ ಪ್ರತಿಯೊಬ್ಬರೂ, ಇವಾಗ ನೋಡಿ ಹೊಲ ಗದ್ದೆಲ್ಲ ಮಾರ್ಬಿಟ್ಟು ಬಿಲ್ಡಿಂಗ್ ಬಂತು, ಆಮೇಲೆ ಸ್ಕೂಲ್ ಬಂತು, ಹಾಸ್ಪಿಟ್ಲ್ ಬಂತು, ಎಲ್ಲ ಬಂತು.
ಹೌದು,
ಆದ್ರೆ ಪ್ರಕೃತಿನ ಹಾಳು ಮಾಡ್ಕೊಂಡು ಹೋಗ್ತಾನೆ ಇದ್ವಿ.
ಹಾಂ, ಹೋಗ್ತಾ ಇದ್ದೀವಿ. ಹೌದು
ಹೌದು, ನ್ಯಾಚುರಲ್ ಆಗಿ ಇವಾಗ ನಮಗೆ ಎಲ್ಲ ಕಾಯಿಲೆನೂ ಬರ್ತಾ ಇರೋದು ಮನ್ಸಿಂತ್ರನೇ ಹೊರತು, ಯಾಕಂದ್ರೆ ಮನ್ಸು ಚೆನ್ನಾಗಿದೆ ಧರ್ಮ ಫಾಲೋ ಮಾಡೋಕ್ಕಾಗುತ್ತೆ.
ಹೌದು ಹೌದು.
ಸ್ವಾರ್ಥಿ ಇದ್ದಷ್ಟು ನಾವು ಈ ಪ್ರಕೃತಿ ಮೇಲೆ ಪ್ರಭುತ್ವ ಸಾಧಿಸ್ತಾ ಸಾಧಿಸ್ತಾ ಪ್ರಕೃತಿನ ಹಾಳು ಮಾಡಿಕೊಂಡು ಈ ಜೀವನ ನಡೆಸ್ತಾ ಇದ್ವಿ. ಅರ್ಥ ಆಯ್ತಲ್ವಾ? ನಾನು ಅರ್ಥ ಆಯ್ತು ಅನ್ಕೊತೀನಿ. ಯಾಕಂದರೆ ಧರ್ಮ ಅನ್ನೋದು ಒಂದು ಚಿಕ್ಕ ವರ್ಡ್ ಅಲ್ಲ. ಇದನ್ನು ನಾವು ಕೃಷ್ಣನ ಪ್ರೀತಿ ಅಂತಲೇ ನಾವು ಧರ್ಮನ ಫಾಲೋ ಮಾಡೋಕ್ಕಾಗೋದು. ಕೃಷ್ಣನ ಪ್ರೀತಿ ಬಿಟ್ಟು ನಾವು ಏನೇ ಮಾಡಿದ್ರು ಧರ್ಮ ಅಧರ್ಮನೇ.
ಹ್ಞೂ
ನನ್ನ ಒಂದು ಉದ್ದೇಶ ಇದು. ಸರ್, ಇವಾಗ ಧರ್ಮದಷ್ಟು ಹೇಳಿದ್ದೀನಿ, ಸಿಂಪಲಾಗಿ ಹೇಳಿರೋದಷ್ಟೇ.
ಹ್ಞೂ
ಆಮೇಲೆ ನೋಡೋಣ, ನೆಕ್ಸ್ಟ್ ಬರ್ತಾ ಬರ್ತಾ ಇನ್ನೂ ನಾಲೆಜ್ಗಳು ಕೊಡ್ತಾ ಇರ್ತೀನಿ.
ಸರ್, ಆಮೇಲೆ ಇವಾಗ ನೀವು ಅಂದರೆ ಯಾವ್ಯಾವ ಅಂದರೆ ನಮ್ಗೊಂದು ಎರಡು ಮೆನ್ಷನ್ ಮಾಡಿದ್ದೀರಾ ನೀವು, ಏನು ನಾನು ಸಮಸ್ಯೆಯಿಂದ ಬಂದಿದ್ರು ಜನರು, ನಾನು ನಿವಾರಣೆ ಮಾಡಿದ್ದೀನಿ ಅಂತ, ಕ್ಯಾನ್ಸರು ಮತ್ತು ಸ್ಟ್ರೋಕ್ ಅಂತ ಹೇಳಿದ್ರೆ.
ಹ್ಞೂ ಓಕೆ
ಸೊ ಇದನ್ನು ಬಿಟ್ಟು ಬೇರೆ ನೀವು ಯಾವ್ಯಾವ ಒಂದು ರೋಗಗಳಿಗೆ ಒಂದು ಚಿಕಿತ್ಸೆನ ಕೊಟ್ಟಿದ್ದೀರಾ, ಸೊ ಅದನ್ನು ಒಂದು ಬ್ರೀಫಾಗಿ ನಮ್ಮ ವೀಕ್ಷಕರಿಗೆ ಹೇಳ್ತೀರಾ?
ಓಕೆ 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 ಸಾಮಾನ್ಯವಾಗಿ ತಲೆನೋವು ಇರಲಿ, ಮೈಕೈ ನೋವು ಇರ್ಬೋದು, ಆ್ಯಂಗ್ಸಿಟಿ, ಇನ್ಸೋಮಿಯಾ, ಅದೇ ತಲೆ ನಿದ್ದೆ ಬರದೇ ಇರೋದು, ಸುಮಾರು ವರ್ಷದಿಂದ ತಲೆನೋವು ಇದ್ದೇ ಇರುತ್ತೆ ಕೆಲವ್ರಿಗೆ.
ನಿದ್ದೆ ಬರದೇ ಇರೋದು.
ಅದು ಇದು ನೆಗೆಟಿವ್ ಅಂತ ಬಂದಿರೋವಂಥ ಪ್ರೊಸೀಜರು ಆವಾಗಿಂದ ಆವಾಗೇ ಕ್ಲಿಯರ್ ಆಗೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಡಿ ಎನ್ ಎ ಕನೆಕ್ಟೆಡ್ ಇದ್ದು ಸೊ ಆ ಥರ ಇತ್ತಂದರೆ ಒಂದು ಸಿಕ್ಸ್ಟಿ ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ವರೆಗೂ ಮಾಡ್ಬೋದು. ಅದು ಕ್ರೋನಿಕ್ ಲೆವೆಲಲ್ಲಿರುತ್ತೆ.
ವಾಸಿ ಮಾಡ್ಬೋದು. ಓ ಓಕೆ, ಶುಗರ್.
ಶುಗರು ಪರಂಪರೆ ಅಂತ ಬಂದಿರುತ್ತೆ, ಅಥವಾ ಇನ್ನು ಕೆಲವು ಕ್ಯಾನ್ಸರ್ ಪರಂಪರೆ ಅಂತ ಬಂದಿರುತ್ತೆ, ಸ್ಟ್ರೋಕು ಕೂಡ ಆಗೋದಿರುತ್ತೆ ಕೆಲವ್ರ ಪರಂಪರೆಗೆ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಕೆಲವು ಈ ಥರದ್ದೆಲ್ಲ ಕ್ರೋನಿಕ್ ಲೆವೆಲಲ್ಲಿ ಇರೋದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ನಾನು ರಿಡ್ಯೂಸ್ ಮಾಡ್ತೀನಿ. ಇನ್ನು ಮಿಕ್ಕಿದ್ದು ಮಂತ್ರ ಮತ್ತು ಇದು ಅದರಿಂದನೇ ಆಗೋದು. ಮಂತ್ರ, ಧ್ಯಾನ, ಕೆಲವು ನಾನು ಪ್ರೊಸೀಜರ್ ಹೇಳ್ಕೊಡ್ತೀನಿ, ಅದು ಮಾಡಿದ್ರೆ ಸಾಕು, ಅವ್ರಿಗೆ ಕಂಪ್ಲೀಟಾಗಿ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗುತ್ತೆ.
ಅಂದರೆ ನೀವು ಮಂತ್ರ ಕೂಡ ಕೊಡ್ತೀರಾ ನೀವು?
ಕೊಡ್ತೀನಿ, ಅವ್ರವ್ರ ಸೂಟ್ ಆಗುತ್ತೆ.
ಹ್ಞೂ
ಒಬ್ರೊಬ್ರ ಮನ್ಸನ್ಗೂ ಒಂದೊಂದು ಮಂತ್ರ, ಒಂದೊಂದು ದೇವ್ರಂತ ಬರುತ್ತೆ, ನಾನು ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅದ್ರ ಮೇಲೆ ಅವ್ರಿಗೆ ಕ್ಲಿಯರ್ ಆಗುತ್ತೆ. ಆರಾಮ್ ಮಾಡಬೇಕು ಶ್ರದ್ಧೆಯಿಂದ ಒಂದು ಪರ್ಸೆಂಟ್ ನಂಬಿಕೆ ಇದ್ರೆ ಸಾಕು, ಅವ್ರು ಮಾಡ್ಕೊಂಡು ಹೋಗ್ಬೇಕು ಅದನ್ನ. ಡೈಲಿ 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 ಅದು ಕಡಿಮೆ ಆಗ್ತಾ ಹೋಗುತ್ತೆ.
ಹೌದು.
ಮತ್ತು ಆಹಾರ ಪದ್ಧತಿನ ಸರಿಪಡಿಸ್ಕೋಬೇಕು. ಏನೇನಂತ ಹೇಳಿದ್ರೆ, ಪ್ರೊಸೆಸ್ ಫುಡ್ಡು, ಪ್ರೊಸೆಸ್ಡ್ ಅಂತಂದರೆ ಇದು ಪ್ಯಾಕ್ಡ್ ಪ್ಯಾಕ್ಡ್ ಅಂದ್ಕೊಳ್ಳಿ, ಎಲ್ಲನೂ ಏನೇನಿದ್ದಾವೆ ಅದನ್ನ ಅವಾಯ್ಡ್ ಮಾಡಬೇಕು.
ಹ್ಞೂ ಪ್ಯಾಕ್ಡ್ ಫುಡ್ಸು. ಹ್ಞೂ
ಮತ್ತು ಡೈರಿ ಪ್ರಾಡಕ್ಟ್ಸ್ ಯಾವುದೇ ಇರಲಿ, ಪನ್ನೀರ್ ಇರಲಿ, ಹಾಲಿರಲಿ, ಮೊಸರಿರಲಿ, ಏನೇ ಇರಲಿ, ಓಕೆನಾ, ಅದೆಲ್ಲನೂ ಬಿಡಬೇಕಾಗತ್ತೆ ಕೆಲವ್ರಿಗೆ.
ಓಕೆ
ಎಲ್ಲರಿಗೂ ನಾನು ಹೇಳ್ತೀನಿ, ಆದರೆ ಎಲ್ಲರೂ ಮಾಡ್ರೆ ಇನ್ನೂ ಬ್ಯೂಟಿಫುಲ್ಲು. ಆದರೆ ಪ್ರ ಈ ಏನು ಬಳಲ್ತಾ ಇದ್ರಲ್ಲ ರೋಗಗಳಿಂತ, ಕ್ಯಾನ್ಸರ್ ಇಂಥವೆಲ್ಲ, ಸೊ ಆಹಾರ ಪದ್ಧತಿನ ಡೈರಿ ಪ್ರಾಡಕ್ಟ್ಸ್ ತಿನ್ಬಾರ್ದು.
ಓಕೆ. ಹ್ಞೂ
ಫರ್ಮೆಂಟೆಡ್ ಫುಡ್ಸ್ ಅಂದರೆ ಇಡ್ಲಿ, ದೋಸೆ, ಅದು ಏನಾಗುತ್ತೆ ನೋಡಿ, ತಿಂದ್ಬಿಟ್ಟು ನೀವು ಮಧ್ಯಾಹ್ನ, ಇವಾಗ ಬೆಳಗ್ಗೆ ನೀವು ಇಡ್ಲಿ ತಿನ್ಕೊಂಡ್ಬನ್ನಿ ಅಥವಾ ದೋಸೆ ತಿನ್ಕೊಂಡ್ಬನ್ನಿ, ಮಧ್ಯಾಹ್ನ ಊಟ ಸ್ಕಿಪ್ ಆಯ್ತು ಅಂದ್ರೆ ಮುಗೀತೆ ನಿಮ್ಮ ಕತೆ.
ಓ, ಇಡ್ಲಿ ದೋಸೆ ಕೂಡ ತಿನ್ ಹಾಂ ಹಾಂ ಹಾಂ.
ಅವತ್ತು ಫುಲ್ ಹೈ ಲೆವೆಲಲ್ಲಿ ಇರುತ್ತೆ ನಮ್ಮ ಗ್ಯಾಸ್ಟ್ರಿಕ್.
ಓ, ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ.
ಅದು ಹೆಂಗೆ ಒಂದು ಪಾತ್ರದಲ್ಲಿ ಮುಚ್ಚಿದ್ರೆ ಹೆಂಗು ಇಡ್ಲಿ ಉಬ್ಬತ್ತಲ್ಲ, ಅದೇ ರೀತಿಯಲ್ಲಿ ನಿಮಗೆ ಫುಲ್ ಬಾಡಿ ಗ್ಯಾಸ್ಟ್ರಿಕ್ ಅವರ್ಸ್ಕೊತ ಬರುತ್ತೆ.
ಹಾಂ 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 ಹಾಂ. Okay okay okay.
ಅದೇನಾಗುತ್ತೆ, ಎಫೆಕ್ಟ್ ಹೊಡಿತೆ, ತಲೆನೋವು ಹೆವಿ ಇಲ್ಲಿ ಬರುತ್ತೆ ತಲೆನೋವು ನೆತ್ತಿ ಮೇಲೆ, ಮೈಯೆಲ್ಲ ವಾಯು ಥರ ಆಗಿ ನಿಸ್ಸಕ್ತಿ ಆಗೋಗ್ಬಿಡುತ್ತೆ, ಊಟ ಸೇರಲ್ಲ, ಹಿಂಗಾಗೋಗುತ್ತೆ.
ಹ್ಞೂ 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 ಹ್ಞೂ.
ಸೊ ಫರ್ಮೆಂಟೆಡ್ ಫುಡ್ ಎಫೆಕ್ಟೆಡ್ ಅದನ್ನು. ಆಮೇಲೆ ಇನ್ನು ಅದೇ ಹೇಳಿದ್ನಲ್ಲ, ನಾನ್ ವೆಜ್ ಅದನ್ನ ಹೇಳೋದೇ ಕಷ್ಟ ನೋಡಿ.
ಹ್ಞೂ, ನಾನ್ ವೆಜ್ ಬಿಡಲೇಬೇಕಾಗತ್ತೆ.
ಇದನ್ನು ಹೇಳ್ಬೇಕಂದ್ರೆ ಎಲ್ಲರಿಗೂ ಜೀವನ ಹೋಗ್ಬಿಡುತ್ತೆ, ಅವ್ರಿಗೆ ಹೇಳ್ಬಿಡು ಅಂತ ಹೇಳಿ.
ಕೆಲವರು ಮಾಂಸಾಹಾರಿಗಳೇ ಇರ್ತಾರೆ.
ಅದೇನಂದರೆ ನಮ್ಗೆ ಇವಾಗ ನೋಡಿ ಸರ್, ಏನಕ್ಕೆ ಬಿಡು ಅಂತ ಹೇಳ್ತೀನಿ.
ಹ್ಞೂ.
ಇವಾಗ ಆ ಮಾಂಸನ ಒಂದು ಅರ್ಧ ಗಂಟೆ ಈಚೆ ಇಟ್ಟರೆ ಕೊಳ್ತೋಗ್ಬಿಡುತ್ತೆ. ತರಕಾರಿ ಒಂದು ವಾರ ಆದರೂ ಚೆನ್ನಾಗೇ ಇರುತ್ತೆ.
ಹೌದು ಹೌದು, ಚೆನ್ನಾಗಿರುತ್ತೆ.
ನಮ್ಮ ದೇಹದಿಂದ ಫುಡ್ ಆಚೆ ಹೋಗ್ಬೇಕಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಬೇಕಾ, Long process.
ಹೌದು ಹೌದು ಹೌದು, ನಿಜ.
So ಹಂಗಾಗಿ ಇದು ಅರ್ಧ ಗಂಟೆ ಕೊಳ್ತೋಗುವಂಥ ಒಂದು ಮಾಂಸ ನಮ್ಮ ದೇಹದಲ್ಲಿದ್ದರೆ ಆರೋಗ್ಯ ಸಮಸ್ಯೆ ತಂದ್ಬಿಡುತ್ತೆ. ಆಮೇಲೆ ಇದು ತರಕಾರಿ ನಮ್ಗೆ ಸೂಟೇಬಲ್, ಈಸಿಲಿ ಡೈಜೆಸ್ಟೇಬಲು, ನೀಟಾಗೂ ಆಗುತ್ತೆ, ಮೋಷನ್ ಎಲ್ಲ ಕ್ಲಿಯರಾಗೇ ಆಗುತ್ತೆ.
ಹ್ಞೂ ಹ್ಞೂ
ಸೊ ಹಂಗಾಗಿ ನಮಗೆ ಆರೋಗ್ಯ ಸಮಸ್ಯೆನ ಅದಷ್ಟು ಅದು ಚೆನ್ನಾಗೇ ಇರ್ತದೆ. ಅದನ್ನು ಕೂಡ ಕೆಮಿಕಲ್ ಪ್ರೊಸೆಸ್ ಇದೆ, ತೆಗಿಯೋದು, ನೀರಲ್ಲಿ ರಾತ್ರಿ ಹೊತ್ತು ನೆನೆ ಹಿಡಿದ್ಬಿಟ್ಟು ತೆಗೆದ್ರೆ ಕೆಮಿಕಲ್ ಎಲ್ಲ ಹೊಟ್ಟೋಗ್ಬಿಡುತ್ತೆ.
ಹ್ಞೂ ಹ್ಞೂ ಹೌದು ಹೌದು.
ರಾತ್ರಿ ಹೊತ್ತು ನೆನೆಸಿಟ್ರೆ ಮತ್ತೆ ಬೆಳಗ್ಗೆ ಬಿಸಿನೀರಲ್ಲಿ ತೊಳೆದ್ರೆ ಮುಗೀತು ಅದು. ಆಮೇಲೆ ನಾವು ಸೇಫ್ ತಿನ್ಬೋದು, ಅದೇನು ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಆಮೇಲೆ ಇದು ಈ ಆಹಾರ ಪದ್ಧತಿ ಒಂದು ಸರಿಪಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಸರ್. ಆಮೇಲೆ ನಾನು ಏನೇನು ಮಾಡ್ತೀನಿ ಅಂತಂದರೆ, ಈ ಆಹಾರ ಪದ್ಧತಿ ಹೇಳೋದ್ರ ಜೊತೆಗೆ ಒಂದು ಒನ್ ಅವರ್ ಆದರೂ ಅಟ್ಲೀಸ್ಟ್ ಸ್ಪೆಂಡ್ ಮಾಡಬೇಕು ಇದು ಮಂತ್ರದಲ್ಲಿ ಮತ್ತು ನಾನು ಕೊಡುವಂಥ ಮಂತ್ರದಲ್ಲಿ.
ಹ್ಞೂ
ಸೊ ನಾನು ಮಾಡುವಂಥ ಕಾರ್ಯ ಇಷ್ಟ: ತಲೆನೋವು, ಮೈಕೈ ನೋವು, ಸುಸ್ತು, ನಿದ್ದೆ ಬರದೇ ಇರೋದು, ವಾಮಿಟ್ ಸೆನ್ಸೇಷನು, ಜ್ವರ, ಏನೇ ಇದು ಜ್ವರನೂ ತೆಗಿತೀನಿ ಸರ್.
ಹ್ಞೂ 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 ಹ್ಞೂ.
ಫೀಲ್ ಆಗುತ್ತೆ ಆ ಟೈಮ್ಗೆ ಜ್ವರ. ಮಕ್ಕಳಿಗೆಲ್ಲ ನಾನು ಕಾಲ್ ಮಾಡ್ತಾರೆ, ಆ ಟೈಮ್ ಜ್ವರನೂ ಹೋಗುತ್ತೆ. ಆಮೇಲೆ ಇದು ಸ್ಕಿನ್ ಸ್ಕಿನ್ದಿಂದ ಬಂದಿರೋಂಥ ಪ್ರಾಬ್ಲಮ್ಗಳು ಸ್ಕಿನ್.
ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಕೂಡ.
ಯಾಕಂದರೆ ನಾನು ಒಬ್ಬ ಒಂದು ಇಬ್ಬರು ಮೂರು ಜನಕ್ಕೆ ಮಾಡ್ಬೇಕಾದ್ರೆ ನಾನು ಮಾಡ್ತಾ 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 ಅವ್ರು ಕೆಂಪಗಿತ್ತದೆಲ್ಲ, ಅದೆಲ್ಲ ನಾನು ಮಾಡ್ತಾ ಮಾಡ್ತಾನೆ ಕ್ಲಿಯರ್ ಆಗ್ತದೆ.
ಹಾಂ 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 ಹಾಂ. ಓ.
ಸೊ ಸ್ಕಿನ್ ಡಿಸೀಸ್ ಕೆಲವು ನಾಗಶಕ್ತಿಗಳಿಂತನೂ ಬರ್ತವೆ, ನಾಗದೋಷ ಅಂತಲೂ ಬರ್ತವೆ ಸ್ಕಿನ್.
ಹ್ಞೂ ಹ್ಞೂ
ಸೊ ಅದನ್ನು ನಾನು ನಿವಾರಣೆ ಮಾಡ್ಕೊಳ್ಳೋಕ್ಕೆ ಒಬ್ರಿಗೆ ಹೇಳ್ತೀನಿ.
ಹ್ಞೂ.
ಸೂರಸಿಸ್ ಗೊತ್ತಲ್ಲ, ಸೂರಸಿಸ್ ಫುಲ್ಲು ಬಾಡಿ ಆವರಿಸ್ಕೊಂಡಿತ್ತು, ಮೈಯೆಲ್ಲ ಇಚ್ಚಿಂಗ್ ಇತ್ತು, ಚರ್ಮ ಸುಳಿತಾ ಇತ್ತು ಅವ್ರಿಗೆ.
ಸೋರಿಯಾಸಿಸ್. ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ನಾನು ಬರೀ ಒಂದು ಹನ್ನೊಂದು ದಿವಸ ಒಂದು ಹೇಳಿದೆ ಪೂಜೆ ಮಾಡೋಕ್ಕೆ.
ಹ್ಞೂ
ಅದು ಒಂದು ಸಿಂಪಲ್ ನಾಗರಕಟ್ಟೆ ಸುತ್ತ ಕೇಳಿದ್ದೆ, ಅದೊಂದು ಪ್ರೊಸೆಸ್ ಇದೆ ಆ ಥರ ಹೇಳಿದೆ.
ಹ್ಞೂ ಹ್ಞೂ.
ವಿತಿನ್ ಫೋರ್ ಫೈವ್ ಡೇಸಲ್ಲಿ ಅವ್ರು ಕೆರೆಸೋದು ನಿಂತೋಯ್ತು.
ಓ,
ಆಮೇಲೆ ಒಂದು ಏಳೆಂಟು ದಿವಸದ ಮೇಲೆ ನಂಗೆ ಕಾಲ್ ಮಾಡಿದ್ರು, ಸರ್ ಸೆವೆಂಟಿ ಫೈವ್ ಪರ್ಸೆಂಟ್ ನಾನು ಚೆನ್ನಾಗಿದ್ದೀನಿ, ಓಕೆನಾ. ಆ ಥರ ಅವ್ರದ್ದು ಕ್ಲಿಯರ್ ಆಗ್ತಾ ಕ್ಲಿಯರ್ ಆಯಿತು ಸರ್. ಅದು ಫುಲ್ ಕಡಿಮೆ ಆಯ್ತು ಇಲ್ಲ ಗೊತ್ತಿಲ್ಲ, ಆದರೂ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ನನಗೆ ಕ್ಲಿಯರ್ ಮಾಡಿದ್ದೀನಿ, ಓಕೆನಾ. ಆಮೇಲೆ ಇನ್ನು ಓಕೆ, ಇದೆಲ್ಲ ಮೇನ್ ಚಿಕ್ಕದಿಂದ ದೊಡ್ಡದವ್ರಿಗೆ ಏನೇ ಕಾಯಿಲೆ ನಾನು ಅದನ್ನ ಕ್ಲಿಯರ್ ಮಾಡಿ ಕ್ಲಿಯರ್ ಮಾಡಿ ಅದೇ ಹೇಳಿದ್ನಲ್ಲ, ಡಿ ಎನ್ ಎ ಯಂತ್ರ ಬಂದರೆ fifty to sixty percent, negative ಅಂತ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗ್ತದೆ.
ವಾಸಿ ಮಾಡ್ತೀರ. ಹ್ಞೂ. ಓಕೆ.
ಮಾನಸಿಕವಾಗಿರೋಂಥದ್ರಲ್ಲಿ ದೈಹಿಕವಾಗಿ ಇರಲಿ ಕ್ಲಿಯರ್ ಮಾಡ್ತೀನಿ. ಮತ್ತು ಕೆಲವ್ರಿಗೆ ಹಣಕಾಸಿನ ಸಮಸ್ಯೆ ಇರುತ್ತೆ, ಮನೇಲಿ ಪ್ರಾಬ್ಲಮ್ ಇರ್ತವೆ, ರಿಲೇಷನ್ಶಿಪ್ ಪ್ರಾಬ್ಲಮ್ ಇರುತ್ತೆ, ಅದನ್ನೆಲ್ಲನೂ ನಾನು ಸರಿ ಮಾಡ್ತೀನಿ.
ಹ್ಞೂ ಹ್ಞೂ
ನೆಗೆಟಿವ್ ಅಂತ ಬಂದರೆ ಕರೆಕ್ಟಾಗಿ ಕ್ಲಿಯರ್ ಆಗೋಗುತ್ತೆ.
ಹ್ಞೂ
ಗ್ರಹಗತಿಗಳಿಂತ ಬಂದಿದ್ರು ಕೆಲವೊಂದು ಮಂತ್ರಗಳು ಕೊಡ್ತೀನಿ, ಶಾಂತ ಶಾಂತವಾಗ್ತಾರೆ, ಕ್ಲಿಯರ್.
ಹ್ಞೂ ಸೊ ಅಷ್ಟು ಮಾಡಿಕೊಂಡ್ರೆ ಸಾಕು ಅವರು.
ಹ್ಞೂ ನಾನು ಹೇಳಿದ್ದನ್ನು ಫಾಲೋ ಮಾಡಿದ್ರೆ ಖಂಡಿತ.
ಹ್ಞೂ
ಯಾಕಂದ್ರೆ ಒಬ್ರೊಬ್ರಿಗೆ ಒಂದೊಂದು ಥರ ಆಗುತ್ತೆ, ಎಲ್ರಿಗೂ ಜನರಲಾಗಿ ಒಂದೇ ಮಂತ್ರ ಒಂದೇ ಆಗಲ್ಲ.
ಹೌದು.
ಅವ್ರವ್ರ ತಕ್ಕಂಗೆ ನಾನು ಏನೇನು ಮಾಡಬೇಕು ಆ ಪ್ರೊಸೀಜರ್ ಹೇಳ್ತೇನೆ, ಅದಂಗೆ ಮಾಡ್ಕೊಂಡು ಹೋಗ್ಬೇಕಷ್ಟೆ.
ಸೊ ಸರ್, ಇಲ್ಲಿ ತನಕ ನಮಗೆ ಒಂದು ತುಂಬಾ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ ನೀವು. ಅಂದರೆ ನೀವು ನಿಸ್ವಾರ್ಥವಾಗಿ ಎಷ್ಟೋ ಜನರ ಸಮಸ್ಯೆಗಳನ್ನು ಒಂದು ಉತ್ತಮವಾಗಿ ಮಾಡ್ಕೊಳ್ಳೋದಕ್ಕೆ ಭಾಳಷ್ಟು ಒಂದು ಪರಿಹಾರನ ನೀವು ಕೊಡ್ತಾ ಬರ್ತಾ ಇದ್ದೀರಾ. ಇಲ್ಲಿ ತನಕ ನಮ್ಮ ಚಾನಲ್ಗೆ ಇಷ್ಟು ಸಮಯ ತಗೊಂಡು ಇಷ್ಟೊತ್ತು ನಮಗೆ ಸಂದರ್ಶನಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಾ. ಚಾನಲ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಸರ್.
ಧನ್ಯವಾದಗಳು ಧನ್ಯಗಳು ಧನ್ಯವಾದಗಳು ವೀಕ್ಷಕರೇ.
ಸೊ ಇನ್ನೇನ ಹೇಳೋದು ಬಯಸ್ತೀರಾ ವೀಕ್ಷಕರ ಪರವಾಗಿ?
ಇನ್ನು ಏನಿಲ್ಲ, ನಾನು ಹೇಳೋದಿಷ್ಟೇ, ನಾ ನಾ ಭಕ್ತಿಯಿಂದ ಇರಿ, ಆಹಾರ ಪದ್ಧತಿನ ಸರಿಪಡಿಸ್ಕೊಳ್ಳಿ, ಟೈಮ್ ಪಾಸ್ ಮಾಡಬೇಡಿ, ಮತ್ತು ಬುಕ್ಸ್ ಓದಿ, ಹಳೆ ಹಳೆ ನಮ್ಮ ಗ್ರಂಥಗಳನ್ನ ಓದಿ ಜ್ಞಾನ ಪಡ್ಕೊಳ್ಳಿ, ಪ್ರಾಮಾಣಿಕವಾಗಿರಿ. ಇಷ್ಟೇ ಹೇಳೋದು ನಾನು ಬಯಸ್ತೇನೆ ವೀಕ್ಷ. ಹರೇ ಕೃಷ್ಣ, ಹರೇ ಕೃಷ್ಣ,
ವೀಕ್ಷಕರೇ, ನೀವು ನೋಡ್ತಾ ಇರ್ತಕ್ಕಂಥ ಸಮಸ್ತ ವೀಕ್ಷಕರು ಇಲ್ಲಿ ತನಕ ನೋಡಿದ್ರಿ ಏನೇನು ವಾಸಿ ಮಾಡ್ತಾರೆ ಅದ್ರ ಬಗ್ಗೆ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ನಮ್ಮ ವಿಡಿಯೋದಲ್ಲಿ ಕಾಣಿಸುವಂಥ ಒಂದು ನಂಬರ್ಗೆ ನೀವು ಅವ್ರನ್ನ ಸಂಪರ್ಕ ಮಾಡ್ಬೋದು. ನಿಮ್ಮ ಸಮಸ್ಯೆಗಳು ಯಾವುದೇ ಇರಲಿ ಅದನ್ನು ಅವರು ನಿಮ್ಮ ಸಮಸ್ಯೆಯನ್ನು ಆಲಿಸಿ ಅದನ್ನು ಕಡಿಮೆ ಮಾಡೋದ್ರಲ್ಲಿ ಸಂದೇಹ ಇಲ್ಲ ಅಂತ ಹೇಳ್ತೀನಿ. ವೀಕ್ಷಕರ ನೋಡ್ತಾ ಇರೋರು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಆಗಿರ್ಬೋದು, ವಿಡಿಯೋದಲ್ಲಿ ಬರ್ತಾ ಇರ್ತಕ್ಕಂಥ ಒಂದು ಸ್ಕ್ರೋಲಿಂಗ್ನ ನೋಡಿ ಅವ್ರನ್ನ ಸಂಪರ್ಕ ಮಾಡ್ಬೋದು ಅಂತ ಹೇಳ್ತಾ, ಇಲ್ಲಿ ತನಕ ನಮ್ಮ ಈ ವಿಡಿಯೋನ ನೀವು ನಿರಂತರವಾಗಿ ನೀವು ವಾಚ್ ಮಾಡ್ತಾ ಇದ್ದೀರಾ. ಈ ಒಂದು ವಿಡಿಯೋ ಬಹಳ ಉಪಯುಕ್ತವಾದಂಥ ವಿಡಿಯೋ. ಎಲ್ಲ ಜನರಿಗೆ ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಆಗಿರ್ಬೋದು ಎಲ್ಲರಿಗೂ ಶೇರ್ ಮಾಡಿ. ಈ ಒಂದು ಒಳ್ಳೆಯ ಮಾಹಿತಿ ಎಲ್ಲರಿಗೂ ತಲುಪಲಿ ಅನ್ನೋವಂಥ ಉದ್ದೇಶ ನಮ್ಮ ಚಾನಲ್ದು. ನಿರಂತರವಾಗಿ ಹೀಗೆ ನಮ್ಮ ವಾಹಿನಿಯನ್ನು ವೀಕ್ಷಣೆ ಮಾಡ್ತಾಯಿರಿ ಅಂತ ಹೇಳ್ತಾ ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.
ಹರೇ ಕೃಷ್ಣ.